ಮಾಡ್ಬೋದು. ಅದು ಅದು ಮಾಡಿರೋದು ಏನು ತಪ್ಪಲ್ಲ ಮೇಡಮ್. ಇದು ಕಂಪ್ಲೇಂಟ್ ಮಾಡಿದಾರಲ್ಲ, ಅವ್ರ ಮೇಲೆ ಕೇಸ್ ಮಾಡಿದಾರಲ್ಲ, ಎಫ್ ಐ ಆರ್ ಆಗಿದಲ್ಲ, ಅದೇನು ತಪ್ಪಿಲ್ಲ. ಯಾರು ಹೋದ್ರೂ ಮಾಡ್ತಾರೆ. ಈ ಥರ ಹೋಗ್ಬಿಟ್ಟು ಬೀದಿನಲ್ಲೆಲ್ಲ ಈ ಪ್ರವೋಕ್ ಮಾಡೋದು, ಈ ಶಾಂತಿಯ ಭಂಗ ಮಾಡೋದು, ಈ ಈ ಶಾಂತಿಯ ಕದೋಡೋದು, ಮತ್ತು ಇದು ಈ ಕೋಮು ಗಲಭೆ ಆಗೋಕ್ಕೆ ಚಾನ್ಸಸ್ಸು ಇತ್ತಲ್ಲ.
ಓಕೆ, ಸರಿ ಸರಿ ಹ್ಮ್ ಸರಿ
ನೈಂಟಿ ನೈನ್ ಪರ್ಸೆಂಟು ಕೋಮು ಗಲಭೆ ಆಗ ಆಗುತ್ತೆ ಈ ಥರ ಇದ್ದರೆ. ಅದು ಪೊಲೀಸ್ ಅವ್ರ ಕರ್ತವ್ಯ ಅವ್ರು ಮಾಡಿದ್ದಾರೆ. ಅದು ಅದ್ರ ಇದರಲ್ಲಿ ನಾವು ಏನು ಹೇಳಂಗಿಲ್ಲ madam.
okay okay first comment Kashyap sir.
ಇದು ಒಂದು ಆ
F I R ಹಾಕಿರೋದ್ರ ಬಗ್ಗೆ ಮಾತಾಡೋಣ. ಎಫ್ I R ಹಾಕಿರೋದ್ರ ಬಗ್ಗೆ ಮಾತಾಡೋಣ.
ಮೇಡಮ್, ಎಫ್ ಐ ಆರ್ ಹಾಕೋದಿದೆಯಲ್ಲ, ಎಫ್ ಐ ಆರ್ ಹಾಕೋದು, ಪೊಲೀಸ್ ಪ್ರೊಸೀಡಿಂಗ್ಸ್ ಮಾಡಿಸೋದು, ಪೊಲೀಸ್ ಮ್ಯಾನುವಲ್ ಮಾಡಿಸೋದಿದೆಯಲ್ಲ, it is all it is very common in the any any riots. ಯಾವುದೇ ಥರ ದಂಗೆ ಭಂಗಗಳಾದಾಗ ಮಾ ಕಾಮನ್ನು. ಪ್ರಶ್ನೆ ಹುಟ್ಟೋದು ಎಫ್ ಐ ಆರ್ ಆದಮೇಲೆ ಏನಾಗುತ್ತೆ ಅದು ಹೇಳಿ ಫಸ್ಟು. ಎಫ್ ಐ ಆರ್ ಆಯ್ತಲ್ಲ, ಎಫ್ ಐ ಆರ್ ಆದಮೇಲೆ ಒಂದು ಕ್ರಿಮಿನಲ್ ಪ್ರೊಸೀಡಿಂಗ್ಸ್ ಆದಮೇಲೆ ತದನಂತರ ಆಗುತ್ತಾ ಪ್ರೊಸೀಡಿಂಗ್ಸ್ ಇದೆಯಲ್ಲ, ಒಂದು ಕಡೆ ಎಫ್ ಐ ಆರ್ ಹಾಕಿದ್ರೆ ಕಣ್ಣು ಕಣ್ಣು ಒರೆಸ್ಬಿಟ್ರಿ ನೀವು, ಎಫ್ ಐ ಆರ್ ಹಾಕಿದ್ದೀವಿ ನೋಡಿ ಅಂತ ಅಂದ್ಬಿಟ್ರಿ ನೀವು.
ಹ್ಮ್
ಅದು ಯಾವುದು
ಆ ಇಪ್ಪತ್ತೊಂದು ಜನ ಹುಡುಗರ ಮೇಲೆ ಎಫ್ ಐ ಆರ್ ಹಾಕಿರೋದ್ರ ಬಗ್ಗೆ ಚರ್ಚೆ ಅಲ್ಲ ಸರ್. ಸಿ ಟಿ ರವಿ, ಈ ಕೆರೆಹಳ್ಳಿಯವರು.
ನಾನು ಅದನ್ನೇ ಅದಕ್ಕೆ ಬರ್ತಾ ಇದ್ದೀನಿ ಮೇಡಮ್.
ಹಾಂ ಹ್ಮ್
ನಾನು ಹೇಳ್ತಾ ಇರೋದು ಹಿಂದೂ ಪ- ಪರಿವಾರದ ಆ, ನಾಯಕರುಗಳ ಬಗ್ಗೆ, ಕಾರ್ಯಕರ್ತಗಳ ಬಗ್ಗೆ ಎಫ್ ಐ ಆರ್ ಹಾಕಿದಾಗ ನಿಮಗೆ ನೆನಪಾಗೋದಿಲ್ಲ, ಅವ್ರನ್ನೆಲ್ಲ ವಿಡ್ರಾ ಮಾಡ್ಕೋಬೇಕಂತ.
ಹ್ಮ್ ಹ್ಮ್ ಹ್ಮ್
ನಿಮಗೆ ನೆನಪಾಗೋದು ಬರೀ ಅವ್ರು ಮಾತ್ರ.
ಹ್ಮ್
ಯಾರೂ ಅರವತ್ತು ಕೇಸು ವಿಡ್ರಾ ಮಾಡ್ಕೊಂಡ್ರು ಲೀಗಲ್ ಲೀಗಲ್ ಕಮ್ಯುನಿಟಿಯಿಂದ.
ಹ್ಮ್ ಹ್ಮ್
ಜಡ್ಜ್ಗಳು ಕ್ಯಾಕ ಸುಗಿತಾ ಇದ್ದಾರೆ, ನೀವು ಹೆಂಗ್ರಿ ಮಾಡ್ಕೋತಿದ್ದೀರಾ ಕ್ರಿಮಿನಲ್ ಕೇಸ್, ಕ್ರಿಮಿನಲ್ ಅಫೆನ್ಸನ್ನು ನೀವು ಹೆಂಗ್ರಿ ಮಾಡ್ಕೋತಾ ಇದ್ದೀರಾ ಕ್ರಿಮಿನಲ್ ಕೇಸುಗಳನ್ನು?
ಹ್ಮ್ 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 ಹ್ಮ್
ಪ್ರಶ್ನೆ ಹುಡ್ತಾ ಇರೋದು ಏನಂತಂದರೆ, ನೀವು ನೀವೇನೋ ಒಂದು ನಿಮಗೇನೋ ಒಂದು ಮೆಜಾರಿಟಿ ಇದೆ ಅಂತ ತಕ್ಷಣ ಇಮಿಡಿಯೇಟಾಗಿ ಒಂದು ಕಡೆ ಕೂತ್ಕೊಂಡ್ಬಿಟ್ಟು ಅಧಿವೇಶನ ಕೂತ್ಕೊಂಡ್ಬಿಟ್ಟು ನೀವು ಬೈಪಾಸ್ ಮಾಡ್ಬಿಡ್ತೀರಿ, ಏನೋ ಈ ಥರ ಈ ಜನ ವಿಡ್ರಾ ಮಾಡ್ಕೋಬೇಕು ನೀವು ಅಂಥೇಳಿ.
ಹ್ಮ್
ನಿಮಗೆ ಆ ಪವರ್ ಕೊಟ್ಟು ಏನು ಪವರ್ ಏನಿದೆ, that cannot be, it is not your individual power, it is a power of judiciary.
hmm
ಜಡ್ಜ್ಗಳು ಜಡ್ಜ್ಗಳು ಇವ್ರಿಗೇನು ಐವಾಶ್ ಮಾಡ್ತಿದ್ದಾರೆ, ಯಾವುದೋ ಒಂದು ಸಮ ಯಾವುದೋ ಒಂದು ಸಮುದಾಯವನ್ನು ತುಷ್ಟೀಕರಣ ಮಾಡೋಕ್ಕೆ ಐವಾಶ್ ಮಾಡ್ತಿದ್ದಾರೆ. ಐವಾಶು ಏನು ವಿಡ್ರಾ ಮಾಡ್ಕೊಂಡು ನೀವು ಹೊರಗಡೆ ಹೊರಗೆ ಬರ್ತಾ ಇದ್ದಾರೆ, ವಿಡ್ರಾ ಮಾಡ್ಕೊಳ್ಳೋದು ಇದೆ ಅಂತಲ್ಲ ನೋಡಿ. ಎಸ್ ಡಿ ಪಿಯನ್ನು ವಿಡ್ರಾ ಮಾಡ್ಕೊಂಡ್ರು, ಬೇರೆ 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 ಕೋಮುಗಲ್ ವಿಡ್ರಾ ಮಾಡ್ಕೊಂಡ್ರು, D J Halli K G L withdraw ಮಾಡ್ಕೊಂಡ್ರು. ಕೊನೆಗೆ ಇವರೇ ಬರಬೇಕಾಯಿತು, ಎನ್ ಆರ್ ಆರ್ ಎನ್ ಇದು ನ್ಯಾಷನಲ್ ಇಂಟೆಲಿಜೆನ್ಸ್ ಏಜೆನ್ಸಿನೇ ಬರಬೇಕಾಗಿತ್ತು. ಅವ್ರು ಬಂದು ಅವ್ರು ಬಂದೇನು ಮಾಡಿದ್ರು, ಕೊನೆಗೆ ಕಲ್ಪ್ರೇಟ್ಸ್ಗಳನ್ನ ಹಿಡಿದಾಕಿದ್ರು. ಆ ಕೋ
ನಿಮಗೆ ಮಾತೆತ್ತಿದ್ರೆ ಡಿ ಜೆ ಹಳ್ಳಿ ಕೆ ಜಿ ಹಳ್ಳಿ ಅಂತಿರಲ್ಲ, ಅದರಲ್ಲಿ ಕೇಸ್ ವಾಪಸ್ ತಗೊಂಡಿರೋದು ಅವರ ಪಾತ್ರ ಯಾರಿಲ್ಲ ಅನ್ನೋದು ಪ್ರೂವ್ ಆಯ್ತು. ಅವ್ರದ್ದು ಉಳ್ದವ್ರಿಗೆಲ್ಲ ಅವರು ಭಯೋತ್ಪಾದನೆ ಮಾಡಿದ್ದಾರೆ ಅನ್ನೋ ಕೇಸ್ಗಳನ್ನು ಹಾಕಿದ್ದಾರೆ, ಸೆಕ್ಷನ್ಸ್ಗಳನ್ನು ಹಾಕಿದ್ದಾರೆ ಸರ್.
ರಾಂಗು ಮೇಡಮ್, ಮೇಡಮ್ ರಾಂಗ್. ಮುಂಚೆ ತಾಳಿ, ಉಳಿದವರಲ್ಲ ಮೇಡಮ್, ತಾಳಿ ತಾಳಿ, let me clarify it, let me clarify it please.
ಹಾಕಿಲ್ವಾ ನಂದನ್ ಅವರೇ? hmm hmm
ನಾನು ಕೇಳೋದು ಏನಂತಂದರೆ
ಅಲ್ಲ, ಇದೊಂಥರ ಗುಂಪಲ್ ಗೋವಿಂದ ನಂಗೆ ಕೇಸ್ ವಾಪಸ್ ತಗೊಳ್ತಾ ಇದ್ದಾರೆ. ಹೌದು, ಒಂದು ಆರೋಪ ಇದೆ ಕಾಂಗ್ರೆಸ್ ಮೇಲೆ, ಬಹಳ ದೊಡ್ಡ ಗಂಭೀರ ಆರೋಪ, ಮುಸಲ್ಮಾನರನ್ನ ತುಷ್ಟೀಕರಣ ಮಾಡಕ್ಕೆ, ಓಲೈಕೆ ಮಾಡಕ್ಕೆ ಹಾಕಿರೋ ಕೇಸ್ ಹಾಕ್ದಂಗೆ ಆಡೋದು, ಆಮೇಲೆ ಅದನ್ನ ವಾಪಸ್ ತಗೊಳ್ಳೋದು ಅಂತ.
ಮೇಡಮ್, ಒಂದು
ಬಟ್ ಅದೆಲ್ಲದಕ್ಕೂ ಡಿ ಜೆ ಹಳ್ಳಿ ಕೆ ಜಿ ಹಳ್ಳಿ ಸೇರ್ಸೋದು ಬೇಡ, because ಕೇಸ್ ವಾಪಸ್ ಆಗಿರೋದು ಪಾತ್ರ ಯಾರ್ದಿಲ್ಲ, ಅವ್ರದ್ದು ಮಾತ್ರ.
ಒಂದು ಸೆಕೆಂಡ್ ತಾಳಿ, ಒಂದು ನಿಮಿಷ. ನಾನು Wait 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 please please wait wait please wait please wait please wait.
okay.
ಇಲ್ಲಿ ಪ್ರಶ್ನೆ ಡಿ ಜಿ ಹಳ್ಳಿ, ಕೆ ಜಿ ಹಳ್ಳಿ, ಶಿವಮೊಗ್ಗ ಈ ಥರದ್ದೆಲ್ಲ ಕೋಮುಗಲಭೆಗಳಾಗೋದಕ್ಕೆ ಅಥವಾ ಅಥವಾ ಮೈನಾರಿಟಿಗಳ ಒಂದು ಇನ್ಸ್ಟಿಗೇಟ್ ಆಗಬೇಕಾದ್ರೆ ವಿತೌಟ್ ಪ್ರಾಪರ್ ಪ್ರೊವೊಕೇಶನ್ ಆಗೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ಅವ್ರಿಗೇನು ಒಂದು ಧೈರ್ಯ ಬರೋದು ಗೊತ್ತಾ ಇಲ್ಲ, ಏ ನಮ್ಮದು ಸರ್ಕಾರ ಬಿಡೋ, ಏನು ಬೇಕಾದ್ರೆ ಮಾಡ್ಕೋತೀವಿ, ನಮ್ಗೇನು ಮಾಡೋಕ್ಕಾಗಲ್ಲ, ಈಗ ಹಾಕ್ತಾರೆ ಕೇಸು, ನಾಳೆ ಬೆಳಿಗ್ಗೆ ಬಿಡುಗಡೆ ಮಾಡ್ತಾರೆ ಅಂತಕ್ಕಂಥ ಧೋರಣೆ ಒಂದು. ಜೊತೆಗೆ ಇನ್ನೊಂದು, ಅಟ್ಯಾಕ್ ಮಾಡಿದವ್ರು ಯಾರ ಮೇಲೆ? ಸಿ ಪ್ರಶ್ನೆ ಹುಟ್ಟೋದು ಹೇಳ್ತೀನಿ ಕೇಳಿ. ಒಂದು ಸರ್ಕಾರ ಅಂತಂದಮೇಲೆ ಒಂದು ಇಲಾಖೆ ಅಂತಿರುತ್ತೆ, ಪೊಲೀಸ್ ಇಲಾಖೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಇಲಾಖೆ ಆಗಿರ್ಬೋದು. ನೀವು ಪೊಲೀಸವ್ರ ಮೈ ಮೇಲೆ ಬಟ್ಟೆ ಯೂನಿಫಾರ್ಮ್ ಮೇಲೆ ಡ್ಯೂಟಿ ಮಾಡ್ತಕ್ಕಂಥ ಯೂನಿಫಾರ್ಮ್ ಮೇಲೆ ಬಟ್ಟೆ ಮೇಲೆ ಕೈ ಮಾಡಿ ನೀವು ಅವ್ರಿಗೆಲ್ಲ ಚಚ್ಚಿ ಹೊಡೆದ ಮೇಲೆ ಕೂಡ ನೀವು ನೀವು ಕೇಸ್ ವಾಪಸ್ ತಗೋತಾರಂತಂದ್ರೆ ನೈತಿಕ ಎಲ್ಲಿ ನೈತಿಕತೆ ಎಲ್ಲಿ ಬರ್ತೋ ಅಲ್ಲಿ? ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆಯವ್ರಿಗೆ ಎಲ್ಲಿ ಸಿಗುತ್ತೆ ಸ್ಟ್ರಾಂಗ್? ಅವರು ಬಿಟ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ, ಹಂಗಾರೆ ಹೊಡ್ಕೊಳ್ಳಿ ಬಿಡು. ಈಗ ನೀವು ಏನು ಹೇಳಿದ್ರು,
ಅವಾಗ ಅದನ್ನ ಕಂಟ್ರೋಲ್ ಮಾಡಕ್ ಬಿಜೆಪಿ ಕೈಲಿ ಆಗ್ಲಿಲ್ಲ ಬಿಡಿ. ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಕಾಂಗ್ರೆಸ್ ಇದ್ದಾಗ ಆಗ್ಲಿಲ್ಲ.
ನಾನು ಮಾತಾಡ್ತಾರೆ ಮೇಡಮ್, ನಾನು ಮಾತಾಡ್ತಾ ಇರೋದು it is not, I am not favouring to B J P or Congress or anything else.
hmm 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 hmm
ನಾನು ವಾಸ್ತವಿಕತೆ ಮಾತಾಡ್ತಾ ಇರೋದು ಏನು ಅಂತಂದರೆ, ನಿಮ್ಮ ಸರ್ಕಾರದೊಳಗೆ ನಿಮ್ಮ ಏನು ಕಾಂಗ್ರೆಸ್ ನೇತೃತ್ವ ಸರ್ಕಾರ ಇದೆಯಲ್ಲ, ಆ ಅಲ್ಪಸಂಖ್ಯಾತ ತುಷ್ಟೀಕರಣ ಇದೆಯಲ್ಲ, ಓವರ್ ಆಯಿತು.
ಹ್ಮ್ ಹ್ಮ್
ಇವ್ರೇನು ಹೇಳಿದ್ರು ಕಶ್ಯಪ್ ಸರ್ ಅವರು, ನೀವು ಹಿಂದೂಗಳು ಬಗ್ಗೆ ಏನು ಕಾಂಟ್ರಾಕ್ಟ್ ತೊಗೊಂಡಿದ್ದೀರಂತ. ಆಯ್ತು, ಹಿಂದೂಗಳು ಕಾಂಟ್ರಾಕ್ಟ್ ಅವ್ರು ತೊಗೊಂಡಿದ್ದೀರಿ, ನೀವು ತೊಗೊಂಡಿರೋದೇ ಕಾಂಟ್ರಾಕ್ಟ್ ಯಾವುದು?
ಹ್ಮ್
You are taken also contract, no?
Hmm hmm hmm
You are you are not only just you know keeping quiet, you also taken a contract of amuse amusement.
ಕೇಳೋಣ ಅದನ್ನ, ಅವ್ರಿಗೆ ಕೇಳೋಣ ಅದನ್ನ. ಈಗ ಬಿಜೆಪಿ ಅವರು ಹೌದು ನಾವು ಹಿಂದೂಗಳನ್ನ ಹ್ಮ್ ಕಾಂಟ್ರಾಕ್ಟ್ ತಗೊಂಡಿದೀವಿ, ಗುತ್ತಿಗೆಗೆ ತಗೊಂಡಿದೀವಿ, ಹಂಗಾಗಿ ನಾವು ಹೋಗ್ತೀವಿ ಅಂತಾರಲ್ಲ, ಮುಸಲ್ಮಾನರನ್ನ ಕಾಂಗ್ರೆಸ್ ಅವ್ರು ತಗೊಂಡಿದಾರ ಅಂತ ಕೇಳೋಣ. ನರ್ಗಲ್ ಅವರೇ, ನಿಮ್ಮ ಫಸ್ಟ್ ಕಾಮೆಂಟ್.
ಮೊದಲಿಗೆ ನಾನು ಬೇಲ್ ಮಾಡಿಸ್ಕೊಂಡೇ ಬಂದಿದ್ದೀನಿ ನಿಮ್ಮ ಮಾಧ್ಯಮಕ್ಕೆ.
ಹ್ಮ್ ಯಾವ ವಿಚಾರಕ್ಕೆ ಇದೆ? ಮದ್ದೂರಿಗೆ ಹೋಗಿದ್ರಾ?
ಮದ್ದೂರದ್ದು ಹೋಗೋದಿತ್ತು, ಮತ್ತು ಕಗ್ಲಿಪುರದಲ್ಲಿ ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ಹೋಗಿದ್ದೆ.
ಹಾಂ ಹಾಂ ಎಫ್ ಐ ಆರ್ ಆಗಿದ್ದು ಯಾವ ವಿಚಾರಕ್ಕೆ?
ಈ ಕಗ್ಲಿಪುರದ ವಿಚಾರ ಒಂದು ಬರೀ ಒಂದು ಭಾಷಣ ಅಷ್ಟೇ.
ಏನ್ ಮಾಡಿದ್ರಿ ಅಂತ?
ನಮ್ಮ ಹಿಂದೂ ಧರ್ಮದ ಹಿಂದೂ ಧರ್ಮದ ಬಗ್ಗೆ ನಾವು ಯಾವ ರೀತಿ ಹೋಗಬೇಕು ಮುಂದೆ, ನಾವು ಯಾವ ರೀತಿ ನಮ್ಮ ಧರ್ಮ ರಕ್ಷಣೆ ಮಾಡಬೇಕು, ನಾವು ಯಾರನ್ನು ನಂಬಬೇಕು, ಯಾರ ಕಡೆಯಿಂದ ನಾವು ವ್ಯಾಪಾರ ಮಾಡಬೇಕು, ಯಾವ ರೀತಿ ನಮ್ಮ ಸಮಾಜನ ಉಳಿಸ್ಕೋಬೇಕಂತ ಹೋಗಿದ್ದಕ್ಕೆ ಎಫ್ ಐ ಆರ್ ಆಗಿದೆ.
ಏನ್ ಮಾಡಿದ್ರಿ ಭಾಷಣದಲ್ಲಿ? ಏನ್ ಹೇಳಿದ್ರಿ? ಹ್ಮ್ ಹ್ಮ್ ಹೇಳಿದ್ರ ನೀವು? ಅಲ್ಲ, ಒಬ್ಬ ಗಂಡ ಹೆಣ್ಣ ಹಿಂದೆ ಹುಟ್ಟಿದಾರ ಮುಂದೆ ಹುಟ್ಟಿದಾರ, ಕ್ರಿಯೆಗೆ ಪ್ರತಿಕ್ರಿಯೆ ಇಂಥದ್ದೇನಾದ್ರು ಮಾತಾಡಿದ್ರಾ?
ಏನೂ ಹೇಳಿಲ್ಲ ನಾನು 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 ಏನೂ ಹೇಳಿಲ್ಲ. ನಾನು ಹೇಳಿದ್ದು ಒಂದೇನೆ.
ಕೆರೆಹಳ್ಳಿ ಅವ್ರ ತರ, ರವಿ ಅವ್ರ ತರ ಏನಾದ್ರು ಮಾತಾಡಿದ್ರಾ?
ಏ ನಾನು ಹೇಳಿದ್ದು ಒಂದೇನೆ. ಅದೇ ಅದೇ ರೀತಿ ಅಲ್ಲಿ ಪರ್ವೀಜ್ ಖಾನ್ ಅಂತ ಇದ್ದಾನೆ, ಹನ್ನೊಂದು ಕೇಸ್ ಇದೆ, ಅದರಲ್ಲಿ ಒಂದು ರೇಪ್ ಕೇಸ್ ಇದೆ, ಕೊಲೆ ಬೆದರಿಕೆ ಕೇಸ್ ಇದೆ. ಇವತ್ತಿನವರೆಗೂ ಅವನಿಗೆ ಎಫ್ ಐ ಆರ್ ಆಗಿಲ್ಲ ನೋಡಿ. ಹನ್ನೊಂದು ಕೇಸು ಕೇವಲ ನಾವು ಎಲ್ಲಿಂದ ಕಗ್ಲಿಪುರ ಮುಗಿಸ್ಕೊಂಡು ಮದ್ದೂರು ಹೋಗ್ತೀವಿ ಅನ್ನೋದಕ್ಕೆ ನಮಗೆ F F I R ಹಿಂದೂಗಳನ್ನ ಟಾರ್ಗೆಟ್ ಮಾಡುವಂಥದ್ದು.
ಹ್ಮ್ ಹ್ಮ್ so this is target, ಹಿಂದೂಗಳನ್ನ target ಮಾಡ್ತಾ ಇದ್ದಾರೆ ಅಂತ ಕಶ್ಯಪ್ ಅವರೇ.
ಒಂದು ಒಂದು ನಿಮಿಷ ಒಂದು ಹೇಳ್ತೀನಿ ನಾನು.
ಹಾ, ಓಕೆ, ಬರ್ತೀನಿ ಬರ್ತೀನಿ.
ಅದಾದ ಮೇಲೆ ಭದ್ರಾವತಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್, ಇವತ್ತು ತರೀಕೆರೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದಾರೆ. ಯಾರು ಹಾಕಿದ್ರೆ? ಯಾರು ಇವ್ರು ತುಷ್ಟೀಕರಣ ಮಾಡಿದಾರಾ? ಮತ್ತು ಇವ್ರು ಯಾರು ಪರ ಇದ್ದಾರೆ? ಮತ್ತು ಏನೂ ತಪ್ಪ ಇಲ್ಲ, ಬರೀ ಇವ್ರಿಗೆ ಇಪ್ಪತ್ತು ಜನ ಮಾತ್ರ ಸಿಕ್ಕಿದ್ರ? ಮದ್ದೂರಿನಲ್ಲಿ ಎಷ್ಟು ಜನ ಮುಸ್ಲಿಮ್ಸ್ ಪುಂಡರು ಗಲಾಟೆ ಮಾಡಿಲ್ಲ?
ಅಲ್ಲಲ್ಲ, ಅವ್ರ ಮೇಲೆ ಎಷ್ಟು ಕೇಸ್ ಹಾಕಿದಿರ ಹೇಳಿ ಅಂತ ಕೇಳ್ಬೇಕು ಅವ್ರನ್ನ, ಕೇಳೋಣ ಅದನ್ನ.
ಬರೀ ಇಪ್ಪತ್ತು ಜನಿಗೆ ಹಾಕಿದ್ದಾರೆ, ಬರೀ ಇಪ್ಪತ್ತು.